ಹರ್ ಘರ್ ತಿರಂಗ ಯಾತ್ರೆಯಲ್ಲಿ ಚಿಕ್ಕಬಳ್ಳಾಪುರದ ಶಾಲಾ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗ ಇಲಾಖೆಗಳ ಭಾಗವಹಿಸುವಿಕೆಯ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದ ಪ್ರಮುಖ ನಗರಗಳಲ್ಲಿ ಶಾಲಾ ಮಕ್ಕಳು ಮತ್ತು ಕಾಲೇಜು ಶಿಕ್ಷಣ ಇಲಾಖೆಯಿಂದ ತಯಾರಿಸಿರುವಂತಹ ಸುಮಾರು 800 ಮೀಟರ್ ಉದ್ದದ ರಾಷ್ಟ್ರಧ್ವಜದ ಭಾರವನ್ನ ಹೊತ್ತು ಪ್ರಮುಖ ನಗರ ಬೀದಿಗಳಲ್ಲಿ ಸಂಚರಿಸಿದ ಶಾಲಾ ಮಕ್ಕಳು.
ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ದಿನ ನ್ಯಾಯಾಂಗ ಇಲಾಖೆ, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಕಾಲೇಜು ಮತ್ತು ಶಿಕ್ಷಣ ಇಲಾಖೆ ಇವರೆಲ್ಲರುಗಳ ವತಿಯಿಂದ ಸುಮಾರು 800 ಮೀಟರ್ ಉದ್ದದ ರಾಷ್ಟ್ರಧ್ವಜವನ್ನು ನಮ್ಮ ಮಕ್ಕಳು ಇವತ್ತು ಡಾಕ್ಟರ್ BR Ambedkar ಅವರ ಭವನದಿಂದ ಇವತ್ತು ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಾಜ ಬೀದಿಗಳಲ್ಲಿ, ಇವತ್ತು ರಸ್ತೆಗಳಲ್ಲಿ ಈ ಬಾವುಟವನ್ನು, 800 ಮೀಟರ್ ರಾಷ್ಟ್ರಧ್ವಜವನ್ನು ಮಕ್ಕಳು ತಮ್ಮ ತಲೆಯ ಮೇಲೆ ಹೊತ್ತು ಅದನ್ನು ಎಲ್ಲ ಜನರಿಗೂ ಕೂಡ ರಾಷ್ಟ್ರಾಭಿಮಾನ ಮೂಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹರ್ ಘರ್ ತಿರಂಗ ಎಂಬತಕ್ಕಂಥ ಕಾರ್ಯಕ್ರಮ ಕೂಡ ನಡೀತಾ ಇದೆ ದಿನ ನಾಳೆ. ಏಕೆಂದರೆ ನಾವೆಲ್ಲರೂ ಕೂಡ ಸ್ವಾತಂತ್ರ್ಯವನ್ನು ಪಡ್ಕೊಂಡು, ನಮ್ಮ ದೇಶ ಸ್ವಾತಂತ್ರ್ಯವನ್ನು ಪಡ್ಕೊಂಡು, ನಾವು ಪ್ರಜಾತಂತ್ರ ಗಣರಾಜ್ಯವನ್ನಾಗಿ ಮಾಡಿಕೊಂಡು.
ಭಾರತ ಸ್ವತಂತ್ರವನ್ನ ಪಡೆದು ತನ್ನ ಸ್ವತಂತ್ರದ ಹಬ್ಬವನ್ನ ಪ್ರತಿಯೊಬ್ಬ ದೇಶದ ನಾಗರಿಕ ಮುಕ್ತವಾಗಿ ಆಚರಿಸಬೇಕು ಮತ್ತು ದೇಶದ ತ್ರಿವರ್ಣ ಧ್ವಜವನ್ನ ತನ್ನ ತಲೆ ಮೇಲೆ ಹೊತ್ತು ತಿರುಗುವಂತ ಸ್ವಾಭಿಮಾನದ ಹಬ್ಬ ಹಾಗೂ ಸ್ವಾತಂತ್ರ್ಯದ ಹಬ್ಬ ಇದಾಗಿದೆ. ಆರಕ್ಷಕ ಪಡೆ, ನ್ಯಾಯಾಂಗ ಇಲಾಖೆ ಮತ್ತು ಜಿಲ್ಲಾಡಳಿತ ಹಾಗೂ ಕಾಲೇಜು ಶಿಕ್ಷಣ ಸಂಸ್ಥೆಗಳ ಒಟ್ಟುಗೂಡುವಿಕೆಯಿಂದ ದೇಶದ ಅಭಿಮಾನ ಮತ್ತು ರಾಷ್ಟ್ರದ ಏಕತೆಯನ್ನ ಸಾರುವಂತ ಮೂರು ಬಣ್ಣಗಳನ್ನ ಹೊಂದಿರುವ ನಮ್ಮ ಘನವೆತ್ತ ರಾಷ್ಟ್ರಧ್ವಜವನ್ನ, ಸುಮಾರು 800 ಮೀಟರ್ ಉದ್ದದ ರಾಷ್ಟ್ರಧ್ವಜವನ್ನ ಶಾಲಾ ಕಾಲೇಜು ಮತ್ತು ದೇಶದ ಅಭಿಮಾನ ಉಳ್ಳಂತ ಯುವಕರು ತಮ್ಮ ತಲೆ ಮೇಲೆ ಹೊತ್ತು ಗೌರವ ಸೂಚಿಸುತ್ತಾ ಚಿಕ್ಕಬಳ್ಳಾಪುರದ ಜನರಿಗೆ ಸ್ವಾತಂತ್ರ್ಯದ ಹಬ್ಬವನ್ನ ಪರಿಚಯಿಸಿದ್ರು.
ಅದು ನಮ್ಗೆ ನೆರಳಾಗತ್ತೆ ಅಂತ ಕೂಡ ನೀವು ನೋಡ್ಬೋದು. ಇಲ್ಲಿ ಸಾಹೇಬ್ರು ಕೂಡ, ನಮ್ಮ DC ಸಾಹೇಬ್ರು ಕೂಡ ಅದನ್ನೇ ಹೇಳ್ತಾ ಇರೋದು. ನಾವು ಬಿಸಿಲಲ್ಲಿ ಸ್ವಲ್ಪ ನಡ್ಕೊಂಡ್ ಬರ್ತಾ ಇದ್ರು ಕೂಡ ಬಾವುಟನ ಮಕ್ಕಳಿಗೆ ಒಂದು ರೀತಿ ನೆರಳಾಗಿ ಕಾಣ್ತಾ ಇದೆ ಅಂತ. ಸೊ ಇದು ಒಂದು ಒಳ್ಳೆ ರೀತಿ. ಸೊ ಎಲ್ಲರಿಗೂ ಇಷ್ಟೇ ಹೇಳ್ಬೇಕು, ದೇಶನ ನಮ್ಮ ಪ್ರಮುಖವಾಗಿದೆ. ನಮ್ಮ ಆಸೆ ಆಕಾಂಕ್ಷೆ, ನಾವು ನಮ್ಮ ದೇಶ ಮುಂದಿಟ್ರೆ ಅದು ತಾನಾಗ್ ತಾನೇನು ಕೂಡ ಮುಂದೆ ಫುಲ್ಫಿಲ್ಮೆಂಟ್ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಕೂಡ ಇಂಡಿಪೆಂಡೆನ್ಸ್ ಡೇದು ಶುಭಾಶಯಗಳು ಅಂತ ಹೇಳ್ಬಿಟ್ಟು ಕೂಡ 78ನೇ ವರ್ಷದ ಇಂಡಿಪೆಂಡೆನ್ಸ್ ಡೇ ಶುಭಾಶಯ ಕೂಡ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರರವರು ಹಾಗೂ ಜಿಲ್ಲಾ ಸತ್ರ ನ್ಯಾಯಾಲಯದ ಸಿಬ್ಬಂದಿಗಳು ಮತ್ತು ಮುಖ್ಯ ನ್ಯಾಯವಾದಿಗಳು ಭಾಗವಹಿಸಿದ್ರು. ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕುಶಾಲ್ ಚೌಕ್ಸೆ ಮತ್ತು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು ಈ ಯಾತ್ರೆಯಲ್ಲಿ ಪಾಲ್ಗೊಂಡು ಸ್ವಾತಂತ್ರ್ಯೋತ್ಸವದ ಪೂರ್ವ ತಯಾರಿಯಾಗಿ ನಗರದಲ್ಲಿ 800 ಮೀಟರ್ ಧ್ವಜವನ್ನ ಹಾರಿಸುವ ಮುಖಾಂತರವಾಗಿ ಹರ್ ಘರ್ ತಿರಂಗ ಆಚರಿಸಿ ಜನರಿಗೆ ಅರಿವನ್ನ ಮೂಡಿಸಿದ್ರು. ಕ್ಯಾಮರಾಮನ್ ಸತೀಶ್ ಜೊತೆ ನಾರಾಯಣಸ್ವಾಮಿ, ನೀಲವರಾತಹಳ್ಳಿ.
भारत माता की, भारत माता की।